ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಾರೆ. ಇಡೀ ನಮ್ಮ ಸೊಳ್ಳೆಪುರ ಗ್ರಾಮಸ್ಥರು ಹಾಗೂ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಹಾಕ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಯಾಕೆ ಅಂತೇಳಿ ಇದೇ ಕಾಂಗ್ರೆಸ್ ಸರ್ಕಾರ ಇಟ್ಕೊಂಡು 96 ಅಡಿ KRS ನೀರಿದ್ರು ಸಹ ನಮಗೆ ನೀರು ಕೊಡ್ದೇನೆ ಇವತ್ತು ಕೋಟ್ಯಾಂತರ ರೂಪಾಯಿ ನಷ್ಟ ಆಗದೆ. ಕಾಲುವೆ ರೆಡಿ ಮಾಡೋದು ಒಂದೇ ನೆಪ ಹೇಳ್ತಾ ಇದ್ದಾರೆ. ಇವತ್ತು ಕಾಲುವೆ ರೆಡಿ ಮಾಡೋದಕ್ಕಿಂತ ಬಹಳ ಮುಖ್ಯವಾಗಿರುವಂತ ವಿಚಾರ ಏನಪ್ಪಾ ಅಂದ್ರೆ ನಮ್ಗೆ ನೀರು ಕೊಡ್ಬೇಕಾಗಿತ್ತು, ನೀರು ಕೊಟ್ಟಿದ್ರೆ ಇವತ್ತು ತೆಂಗು ಬೆಳೆ ಆಗ್ಬೋದು, ಬೇರೆ ಬೆಳೆ ಆಗ್ಬೋದು. ಇವತ್ತು ಬೇರೆ ಬೆಳೆ ಆದ್ರೆ ವರ್ಷಕ್ಕೆ ಒಂದ್ಸಲ ಬೆಳ್ಕೋಬಹುದು. ಅದೇ ತೆಂಗು ಬೆಳೆ ಇಡೀ ಜೀವನನೇ ಕಾಪಾಡ್ದಂತ ತೆಂಗು ಬೆಳೆ ಇವತ್ತು ನಾಶ ಆಗದೆ. ಅದ್ರ ಜೊತೆಗೆ ಏನಪ್ಪಾ ಅಂತ ಹೇಳಿದ್ರೆ ಇವರು ಕಾಲುವೆ ರೆಡಿ ಮಾಡೋ ನೆಪ ಹೇಳ್ತಾರಲ್ಲ, ಆ ನೆಪ ನಿಜಕ್ಕೂ ಇದು ಈ ಸಂದರ್ಭಕ್ಕೆ ಒಳ್ಳೇದಲ್ಲ. ಆದ್ರಿಂದ ದಯವಿಟ್ಟು ಎಲ್ಲರೂ ದೊಡ್ಡ ಮನ್ಸು ಮಾಡಿ ಇವತ್ತು ಕುಮಾರಸ್ವಾಮಿ ಅವ್ರು ಗೆಲ್ಸಿ ಈ ಏನು ಈ ರಾಜ್ಯದ ಕಾವೇರಿ ನೀರನ್ನ ಕಾಪಾಡಬೇಕು ಅಂತ ನಾವೆಲ್ಲ ಬಹಳ ದೊಡ್ಡ ಬಹುಸಂಖ್ಯೆಯಲ್ಲಿ ವೋಟ್ ಮಾಡ್ಬೇಕು ಅಂತ ನಾವೆಲ್ಲ ಅನ್ಕೊಂಡಿದೀವಿ. ಸೊಳ್ಳೆಪುರ ಪಂಚಾಯತಿ ಮೆಂಬರ್ ಗಿರೀಶ್ ಅಂತ ಹೇಳಿ ಇವತ್ತೆಲ್ಲ ನಮ್ಮ
ಜೈ ಕುಮಾರಣ್ಣ.
ಅಣ್ಣ, ಮದ್ದೂರು ಕ್ಷೇತ್ರದ ಮತದಾರರು ಈ ಬಾರಿ ಕುಮಾರಸ್ವಾಮಿ ರವರಿಗೆ ಏತಕ್ಕೋಸ್ಕರ ಮತದಾನ ಮಾಡಬೇಕು?
ಕಾವೇರಿ ಉಳಿಸ್ಕೋಬೇಕು ಅಂದ್ರೆ ಮತದಾನ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಬಹಳಷ್ಟು ತೊಂದರೆ ಆಯ್ತದೆ. ಕಾವೇರಿ ನೀರು ನಮ್ಮ ಏನ್ ಮಂಡ್ಯ ಜಿಲ್ಲೆ ಪೂರ್ತಿ ಕಾವೇರಿ ಕಣಿ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಕಾವೇರಿ ಉಳಿಬೇಕು ಅಂದ್ರೆ ನಾವು ಕುಮಾರಸ್ವಾಮಿ ಅವರು ಮತ ಮಾಡಿ. ಅವರು ಈ ಸಾಲ ಮನ್ನಾ ಎಲ್ಲ ಮಾಡಿದ್ರೆ, ಸಹಕಾರ ಸಂಘಗಳೆಲ್ಲ ಸಾಲ ಮನ್ನಾ ಮಾಡಿದ್ದಾರೆ, ಸಾಕಷ್ಟು ಸ್ವಸಹಾಯ ಸಂಘಗಳಾಗ್ಬೋದು, ಇನ್ನೊಂದಾಗ್ಬೋದು, ಎಲ್ಲಾ ರೀತಿ ಅನುಕೂಲ ಮಾಡ್ಯಾರೆ. ಅವ್ರಿಗೆ ಅವಧಿ ಇಲ್ಲದೆ ಇರೋ ಕಾರಣ, ಯಾಕೆಂದ್ರೆ ಹೆಚ್ಚಿನ ಹೆಚ್ಚಿನ ವರ್ಷಗಳ ಅವಧಿ ಇಲ್ಲದೆ ಇರೋದ್ರಿಂದ ಅವ್ರಿಗೆ ಅಧಿಕಾರ ಮೊಟಕಾದ್ರಿಂದ ಕೆಲವು ಕಾರ್ಯಗಳು ಸ್ಥಗಿತವಾಗಿರ್ಬೋದು.
ಸರ್, ಈ ಬಾರಿ ಮಂಡ್ಯದಲ್ಲಿ NDA ಅಭ್ಯರ್ಥಿಯನ್ನ ಗೆಲ್ಸ್ಕೊಂಡು ಮೋದಿಯವರನ್ನ ಕೈ ಬಲಪಡಿಸ್ತೀರಾ?
ಖಂಡಿತ ಬಲಪಡಿಸ್ತೀವಿ. ಈ ಸರಿ ಎಲ್ಲರೂ ಅಷ್ಟೇ ಬಿಜೆಪಿ ಮತ್ತು JDS ಎಲ್ಲಾ ಕಾರ್ಯಕರ್ತರು ಆಗ್ಬೋದು, ಎಲ್ಲ ಸಮೂಹ, ಅದರಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದ್ರೆ ರೈತ ಸಮುದಾಯ ಅದರಲ್ಲಿ ಎದ್ದು ನಿಂತಿದೆ. ಯಾಕೆ ಅಂತಂದ್ರೆ ಬಹಳಷ್ಟು ಅನ್ಯಾಯ ಆಗಿರೋದು ಮಂಡ್ಯ ಜಿಲ್ಲೆನಲ್ಲಿ. 96 ಅಡಿ 70 ಅಡಿ ನೀರಿದಂತ ಸಂದರ್ಭದಲ್ಲಿ ಕಾವೇರಿ ನೀರು ಕೊಟ್ಟಿದ್ದಂತ ಸಂದರ್ಭ ಇತ್ತು. ಆದ್ರೆ 96 ಅಡಿ ಇದ್ದು ಕಾಲುವೆ ರೆಡಿ ಮಾಡೋ ನೆಪ ಹೇಳಿದ್ರಿಂದ ಈ ಸಲ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಕುಮಾರಸ್ವಾಮಿ ಅವರಿಗೆ ಬಹುಮತ ನೀಡಬೇಕು ಅಂತ.
ಕಾಂಗ್ರೆಸ್ ಆರನೇ ಗ್ಯಾರಂಟಿ ಯಾವುದು ಅಂದ್ರೆ 98 ಅಡಿ ನೀರಿದ್ರು ಮಂಡ್ಯ ಜಿಲ್ಲೆ ಜನತೆಗೆ ಮೋಸ ಮಾಡಿ ಸ್ಟಾರ್ ಚಂದ್ರು ಅನ್ನೋರ್ಗೆ ಉಪಯೋಗ ಮಾಡ್ಕೊಳ್ಳೋಕ್ ಸಲುವಾಗಿ DK Shivakumar ಮತ್ತು ಸಿದ್ದರಾಮಯ್ಯ ಇಬ್ರು ಇದನ್ನ ಮಂಡ್ಯ ಜಿಲ್ಲೆನ ಮುಳುಗಿಸಕ್ಕೆ ಹೊರಟಿದ್ದಾರೆ.
ಅದರಲ್ಲಿ ಇವತ್ತು ಸ್ಟಾರ್ ಚಂದ್ರು ಅವ್ರು ನಿಲ್ಸಾರೆ, 540 ಕೋಟಿ ಏನ್ ಇವತ್ತು ಗ್ರಾಂಟ್ ಕೊಟ್ಟಾರೆ, ಆ 540 ಕೋಟಿ ಕೊಟ್ಟಿರೋ ಉದ್ದೇಶ ಏನು ಅಂತ ಹೇಳಿದ್ರೆ ಇವರ ರಾಜಕೀಯ ಲಾಭ ಮಾಡ್ಕೊಳ್ಳೋಕ್ಕೋಸ್ಕರ ಮತ್ತೆ ಚುನಾವಣೆ ವೆಚ್ಚ ಭರಿಸ್ಕೊಳ್ಳೋಕ್ಕೋಸ್ಕರ ಈ ಕೆಲಸ ಮಾಡಿದ್ದಾರೆ. ಅದು ನಮ್ ಜನಕ್ಕೆ ಅರಿವಿಲ್ಲ. ಈ ಸಂದರ್ಭದಲ್ಲಿ ಅದ್ರ ಅವಶ್ಯಕತೆನೂ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಬೆಳೆಗಳಿಗಿಂತ ಹೆಚ್ಚಾಗಿ ಕುಡಿಯುವ ನೀರಿಲ್ದೇನೆ ಜನ ಸಂಪೂರ್ಣ ಸತ್ತೋಯ್ತಾರೆ. ಅದ್ರ ಬಗ್ಗೆ ಸರ್ಕಾರ ಇದುವರೆಗೂ ಯಾವುದೇ ರೀತಿ ಗಮನ ಹರಿಸಿಲ್ಲ. ಇವತ್ತು ಪ್ರತಿ ಹಳ್ಳಿಲೂ ಸಹ ಕುಡಿಯುವ ನೀರನ್ನ ತಡ್ಕುವಂತ ಪರಿಸ್ಥಿತಿ ನಿರ್ಮಾಣ ಆಗದೆ. ಆದ್ರಿಂದ ನಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಕುಮಾರಸ್ವಾಮಿ ಅವ್ರನ್ನೇ ಬಹುಮತದಿಂದ ಏನ್ ಬಿಜೆಪಿ ಮತ್ತು JDS ಇವತ್ತು ಮೈತ್ರಿಯಾಗಿದೆ, ಅವ್ರನ್ನೇ ಗೆಲ್ಲಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.